ಇನ್ನು ಕೊಪ್ಪ ತಾಲೂಕಿನ ಮೇಗುಂದ ಹೋಬಳಿಯ ಜೈಪುರದಲ್ಲಿ ರಸ್ತೆ ಅಗಲೀಕರಣ ಆಗಬೇಕೆನ್ನುವುದು ಬಹು ವರ್ಷಗಳ ಬೇಡಿಕೆಯಾಗಿತ್ತು. ಈಗ ಹಲವು ವರ್ಷಗಳ ಬೇಡಿಕೆ ಈ ಹೊತ್ತು ಈಡೇರುವಂಥದ್ದು. ಶೃಂಗೇರಿ ಕ್ಷೇತ್ರದ ಶಾಸಕರಾಗಿರುವಂಥ ರಾಜೇಗೌಡರು ಇಂದು ಶಂಕುಸ್ಥಾಪನೆಯನ್ನು ನೆರವೇರಿಸಿರುವಂಥದ್ದು. ಇದ್ರ ಕುರಿತಾಗಿ ಮಾತನಾಡೋದು ಸ್ವತಃ ಟಿ ಡಿ ರಾಜೇಗೌಡರಿದ್ದಾರೆ. ಶಾಸಕರೇ, ಬಹು ವರ್ಷಗಳ ಕನಸು ಈಗ ಈಡೇರಿರುವಂಥದ್ದು, ನೀವು ಕೂಡ ಹಿಂದೆಯೂ ಕೂಡ ಭರವಸೆಯನ್ನು ಕೊಟ್ಟಿದ್ರಿ, ಅದೀಗ ಈಡೇರಿದೆ, ಏನು ಹೇಳ್ತೀರಾ?
ಜನರ ಬೇಡಿಕೆ ಈಡೇರಿಸಿದ್ದೀವಿ. ಭಾಳ ದಿನದ ಬೇಡಿಕೆ ಇತ್ತು. ಜಯಪುರದಲ್ಲಿ ಪಾರ್ಕಿಂಗ್ ಜಾಗ ಇರಲಿಲ್ಲ, ವ್ಯಾ ಜನರಿಗೆ ವ್ಯಾಪಾರ ಆಗ್ತಾ ಇರಲಿಲ್ಲ. ಕೆಲವು ವೆಹಿಕಲ್ಗಳು ನಿಂತ್ಕೊಳ್ಳೆ ಇಲ್ಲಿ ಓಡಾಡೋಂಥವ್ರಿಗೂ ತೊಂದರೆ ಆಗೋದು, ಸಣ್ಣ ಪುಟ್ಟ ಅಪಘಾತಗಳಾಗಿದ್ದಾವೆ. ಅವೆಲ್ಲ ತಡೆಯೋ ದೃಷ್ಟಿನಲ್ಲಿ ಜಯಪುರ ಮೂವತ್ತಡಿ ಸೆಂಟ್ರಿಂದ ಆ ಕಡೆ ಮೂವತ್ತು, ಈ ಕಡೆ ಮೂವತ್ತಡಿ ಅಗಲೀಕರಣ ಮಾಡ್ತಾಯಿದೆ.
ಓಕೆ ಸರ್, ಈಗ ಪ್ರಮುಖವಾಗಿ ಒಂದು ರಸ್ತೆ ಅಗಲೀಕರಣ ಮಾಡೋ ಸಂದರ್ಭದಲ್ಲಿ ಹಲವಾರು ಸವಾಲುಗಳು ಎದುರಾಗುತ್ತೆ. ಅಲ್ಲಿನ ಸಾರ್ವಜನಿಕರಾಗಿರ್ಬೋದು, ಎಲ್ಲದೂ ಕೂಡ ವಿಶ್ವಾಸವನ್ನು ತಗೊಳ್ಬೇಕು. ಆ ಒಂದು ಸವಾಲನ್ನ ಯಾವ ರೀತಿಯಾಗಿ ಎದುರಿಸಿದ್ರಿ
ಈಗಾಗಲೇ ಗ್ರಾಹಕರು ಯಾರ್ಯಾರು ರಸ್ತೆ ಪಕ್ಕದಲ್ಲಿ ಮನೆ ನಿರ್ಮಾಣ ಮಾಡ್ಕೊಂಡಿದ್ದಾರೋ, ಅಂಗಡಿ ಮುಗ್ಗಟ್ಟುಗಳು ಬೇರೆ ಬೇರೆ ವಹಿವಾಟುಗಳನ್ನ ಮಾಡ್ತಾಯಿದ್ದಾರೋ ಅವರೆಲ್ಲರೂ ಕರೆದು ಈಗಾಗಲೇ ನಾವು ಎರಡು ಮೂರು ಸಭೆಗಳನ್ನ ಮಾಡಿದ್ದೀವಿ. ಗ್ರಾಮಸ್ಥರೇ ಒಂದು ಸಭೆ, ಗ್ರಾಮಸ್ಥರೇ ಎರಡು ಸಭೆ ಮಾಡಿದ್ದಾರೆ. ಅದಲ್ಲದೆ ನನ್ನ ನೇತೃತ್ವದಲ್ಲಿ ಎರಡು ಸಭೆ ಮಾಡಿದ್ದೀನಿ. ಪಂಚಾಯಿತಿಯ ಮಟ್ಟದಲ್ಲಿ ಸಭೆ ಮಾಡಿದ್ದಾರೆ. ಸಭೆ ಮಾಡಿ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬಂದಿದ್ದಾರೆ. ಮೂವತ್ತ್ಮೂರು ಅಡಿ ಮಾರ್ಕ್ ಮಾಡಿದ್ದು, ಮೂವತ್ತು ಅಡಿ ಮೂವತ್ತಡಿಗೆ ರಿಕ್ವೆಸ್ಟ್ ಮಾಡಿದ್ದಾರೆ. ಯಾವುದೇ ರಾಷ್ಟ್ರೀಯ ಹೆದ್ದಾರಿಗಳು ಯಾವ ಇನ್ನು ಮುಂದೆ ಬರ್ದಲೇ ಇರೋದ್ರಿಂದ ಅದನ್ನು ಮೂವತ್ತಡಿ ನಾವು ಒಪ್ಕೊಂಡು ಕಾಮಗಾರಿ ಈಗ ನಾಳೆಯಿಂದಲೇ ಪ್ರಾರಂಭ ಆಗುತ್ತೆ.
ಸರ್? ಈಗ ಪ್ರಮುಖವಾಗಿ ಅದೇ ವಿಚಾರ ಯಾವತ್ತು ಚರ್ಚೆ ಆಗಿದೆ. ಕೆಲವರು ಬಂದು ಹೇಳಿದಂಥದ್ದು, ಮೊದಲಿಗೆ ಮೂವತ್ತ್ಮೂರು ಅಡಿ ಅಂತ ಗುರುತು ಮಾಡಿದರು, ನಂತರ ಮೂವತ್ತು ಅಡಿ ಅಂತ. ಎಲ್ಲರೂ ಯಾವ್ದಾದ್ರು ಒತ್ತಡದಿಂದ ಏನಾದರೂ ಮೂವತ್ತ್ಮೂರು ಅಡಿ ಇದ್ದಂಥದ್ದು ಮೂವತ್ತು ಅಡಿಗೆ ಕಡಿಮೆ ಮಾಡಿದ್ರ ಅಂತ?
ಈಗ ಅವಶ್ಯಕತೆ ಭಾಳ ಮುಖ್ಯ ನಮಗೆ. ಈ ರಸ್ತೆ ಮೂವತ್ತಡಿ ಆದರೆ ನಮಗೆ ಸಾಕಾಗ್ತದೆ. ಎಲ್ಲ ಸರ್ವೆ ಬೇಕಾ ಮಾಡಬೇಕಾದ್ರೆ. ಆಮೇಲೆ ನಾವು ಸ್ವಲ್ಪ ಒಂದು ಕಡೆ ಹಿಂದೆ ಹೋಗಂಗಿಲ್ಲ, ಹೊಳೆ ಇದೆ, ಈ ಕಡೆ ಹೋಗಂಗಿಲ್ಲ, ಗುಡ್ಡ ಬೆಟ್ಟ. ಹಾಗಾಗಿ ಜೈಪುರದಲ್ಲಿ ಎಲ್ಲೂ ಜಾಗ ಇಲ್ದಲೇ ಇರೋದ್ರಿಂದ ಮಾನವೀಯತೆ ದೃಷ್ಟಿಯಿಂದ ಮೂರು ಅಡಿ ಕಡಿಮೆ ಮಾಡಿದ್ವಿ ನಾವೇನು.
ಓಕೆ
ಆ ಕಡಿಮೆ ಮಾಡೋದಕ್ಕಿಂತ ಮುಂಚೆ ನಾವು ಲೋಕೋಪಯೋಗಿ ಇಲಾಖೆಯ ಸಚಿವರು ಮತ್ತು ಸರ್ಕಾರದ ಎಲ್ಲ ಪಿ ಡಬ್ಲ್ಯೂ ಡಿ ಇಲಾಖೆ ಅಧಿಕಾರಿಗಳನ್ನ ಸೆಕ್ರೆಟರಿ ಮಟ್ಟದವರೆಗೂ ಚರ್ಚೆ ಮಾಡಿ ತೀರ್ಮಾನ ತಗೊಂಡಿದ್ವಿ. ನಾವು ಏಕಾಗಿಯಾಗಿ ತೀರ್ಮಾನ ತಗೊಂಡಿಲ್ಲ. ಅವರನ್ನು ಒಪ್ಸ್ಬಂದು ಸಾರ್ವಜನಿಕರ ಒಂದು ಅಹವಾಲಿನ ಮೇರೆಗೆ, ಅವರ ಮನವಿ ಮೇರೆಗೆ ನಿರ್ಧಾರ ತೆಗೆದುಕೊಂಡಿದ್ವಿ. ಮತ್ತು ಬಾ ಭಾಳಷ್ಟು ಜನ ವಾಲಂಟಿಯರ್ ತಿಕ್ಕೊಳ್ತಿದ್ದಾರೆ.
ಓಕೆ
ವಾಲಂಟಿಯರೇ ತಿಕ್ಕೊಳ್ಳೋದು ಒಳ್ಳೆಯದು, ಡ್ಯಾಮೇಜಸ್ ಕಡಿಮೆ. ನಾವು ಜೆ ಸಿ ಬಿ ತಂದು ಒಡೆಯೋಕೆ ಶುರು ಮಾಡಿದರೆ ಡ್ಯಾಮೇಜಸ್ ಜಾಸ್ತಿ ಆಗುತ್ತೆ.
ಓಕೆ ಸರ್, ಅದರ ಜೊತೆಯಲ್ಲಿ ಇಂದು ನಾಡ ಕಚೇರಿ ಕೂಡ ಗುದ್ಲಿ ಪೂಜೆ ಆಗಿರುವಂಥದ್ದು. ಆ ನಾಡ ಕಚೇರಿ ಜಾಗವನ್ನು ಕೆಲವರು ಒತ್ತುವರಿ ಮಾಡಿದ್ದಾರೆ ಅನ್ನುವ ಮಾತು ಕೂಡ ಕೇಳಿ ಬರ್ತಾ ಇದೆ. ಅದಕ್ಕೆ ಏನಾದ್ರು ಕ್ರಮವನ್ನು ಕೈಗೊಳ್ತೀರಾ?
ಸರ್ಕಾರಿ ಜಾಗ, ಸರ್ಕಾರಿ ಅಂದರೆ ನಾಡ ಕಚೇರಿ ಜಾಗ ಅದು.
ಎಸ್
ಇಡೀ ಈ ಭಾಗದ ಜೈಪುರ ಹೋಬಳಿಯ ಎಲ್ಲ ಕಾರ್ಯಚಟುವಟಿಕೆಗಳು ಅಲ್ಲಿ ಆಗಬೇಕು. ಸರ್ಕಾರಿ ಜಾಗ, ಸರ್ಕಾರಿ ಕಟ್ಟಡ ಜಾಗನೇ ಒತ್ತುವರಿ ಮಾಡಿದರೆ ಅದು ರೆವಿನ್ಯೂ ಜಾಗ, ತೋಟಕ್ಕೆ ಮಾಡಿದ್ದು ಅವೆಲ್ಲ ಇದೆ ಭಾಳ ವರ್ಷಗಳಿಂದ. ಅವುಗಳಿಗೆ ನಾನು ಈಗಾಗಲೇ ಮಾತನಾಡೋಂಥ ಸಂದರ್ಭದಲ್ಲಿ ಹೇಳಿದೆ, ಕಚೇರಿ ಕಟ್ಟೋ ಜಾಗದಲ್ಲಿ ಒತ್ತುವರಿ ಆಗಿದ್ದರೆ ಅದನ್ನು ನಿರ್ದಾಕ್ಷಿಣ್ಯ ಕ್ರಮ ತಗೊಂಡು ಅದನ್ನು ತೆರವುಗೊಳಿಸ್ತೀವಿ.
ಓಕೆ ಸರ್, ಈಗ ಜೈಪುರ ಏನು ರಸ್ತೆ ಅಗಲೀಕರಣ ಎಷ್ಟು ಕೋಟಿ ವೆಚ್ಚದಲ್ಲಿ ಆಗ್ತಾ ಇದೆ, ಜೊತೆಗೆ ಏನು ನಾಳೆಯಿಂದ ಕಾಮಗಾರಿ ಪ್ರಾರಂಭ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಯಾವಾಗ ಈ ಒಂದು ಕಾಮಗಾರಿ ಮುಗಿಬೋದು?
ಸುಮಾರು ಐದೂವರೆ ಕೋಟಿ ರೂಪಾಯಿ ಈಗಾಗಲೇ ಮಂಜೂರಾಗಿದೆ with G S T ಸೇರಿ ಸುಮಾರು ಮೂರು ಮುಕ್ಕಾಲು ನಾಲ್ಕು ಕೋಟಿ ರೂಪಾಯಿ ಜಿ ಎಸ್ ಟಿ ಅಲ್ದಲೇ ಬರುತ್ತೆ.
G S T ಸೇರಿದಂತೆ. ಎಸ್, ಓಕೆ
ಅದ್ರ ಜೊತೆಗೆ ಸಂಪರ್ಕ ರಸ್ತೆಗಳಿಗೆ ಮೂರು ಕೋಟಿ ನನ್ನ ನಮಗೆ ಕೊಟ್ಟಂಥ ಅನುದಾನದಲ್ಲಿ ನಾವು ಇಟ್ಟಿದ್ದೇವೆ. ಹಾಗೆಯೇ ಇವತ್ತು ಇಲ್ಲಿಂದ ಜ ಕೊಪ್ಪದವರೆಗೂ ಅಗಲೀಕರಣ ಮಾಡೋದಂದರೆ ರೋಡ್ ಇಂಪ್ರೂವ್ಮೆಂಟಿಗೆ ಆರು ಕೋಟಿ ಇಟ್ಟಿದ್ದೀವಿ. ಚಿಕ್ಕಮಂಗ್ಳೂರಿಂದ ಜೈಪುರ ವಯ ಶೃಂಗೇರಿಗೆ ಸುಮಾರು ಎಂಬತ್ತೈದು ಕೋಟಿ ರೂಪಾಯಿ ಕೆಲವು ಮಂಜೂರಾಗಿದೆ, ಸುಮಾರು ತೊಂಬತ್ತು ಕೋಟಿ ಇದೆ, ಕೆಲವು ಮಂಜೂರಾಗಿದೆ, ಕೆಲವು ಮಂಜೂರಾತಿ ಹಂತದಲ್ಲಿದೆ. ಬೈ ಏಪ್ರಿಲ್ ಈ ರಸ್ತೆ ಎಲ್ಲ ರಸ್ತೆಗಳನ್ನ ನಾವು ಸಂಪೂರ್ಣವಾಗಿ ನಿರ್ಮಾಣ ಮಾಡಿಕೊಡ್ತೀವಿ ಅನ್ನುವ ಭರವಸೆ ನಮಗಿದೆ.
ಸರ್, ನೀವು ಒಂದೂವರೆ ವರ್ಷದ ಹಿಂದೆ ಆ ಜೈಪುರದ ಗ್ರಾಮ ಪಂಚಾಯತಿಯನ್ನು ಶಂಕುಸ್ಥಾಪನೆ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ರಿ. ಆ ಇದು ಸಾರಿ ಅದು ಅಂಗನವಾಡಿಯ ಒಂದು ಕಾರ್ಯಕ್ರಮದಲ್ಲಿ ಒಂದು ಸುದ್ದಿಗೋಷ್ಠಿಯಲ್ಲಿ ಜೈಪುರ ಹಾಗೂ ಹರಿಹರಪುರವನ್ನು ನಾವು ಒಡೆದು ಅಗಲೀಕರಣವನ್ನು ಮಾಡ್ತೀವಿ ಅಂತ. ಈಗ ಜೈಪುರ ಅಗಲೀಕರಣಕ್ಕೆ ಈಗ ಶಂಕುಸ್ಥಾಪನೆ ಆಗಿರುವಂಥದ್ದು, ಹರಿಹರಪುರದ ಕಾಮಗಾರಿ ಯಾವಾಗಿಂದ ಶುರು ಆಗುತ್ತೆ?
ಇದು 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 ಸ್ಟಾರ್ಟ್ ಮಾಡಿ ಇದು ಮುಗಿದ ಕೂಡಲೇ ಇಮಿಡಿಯೇಟಾಗಿ ಅದನ್ನು ಸ್ಟಾರ್ಟ್ ಮಾಡ್ತೀವಿ. ಅದಕ್ಕೂ ದುಡ್ಡು ಮಂಜೂರಾಗಿದೆ, ಟೆಂಡರ್ ಆಗಿದೆ, ಅದು ಮಾಡ್ತೀವಿ. ನಾವು ನಮ್ಮ ಸರ್ಕಾರ, ನಾನು ಮಾತ್ರ ಅಲ್ಲ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಜಾರ್ಜ್ ಸಾಹೇಬರ ನೇತೃತ್ವದ ಸರ್ಕಾರ ಕೊಟ್ಟ ಮಾತನ್ನು ಯಾವತ್ತೂ ತಪ್ಪೋದಿಲ್ಲ. ಕೊಟ್ಟ ಮಾತಿಗೆ ತಕ್ಕಂತೆ ನಡೀತೀವಿ, ಮಾಡ್ತೀವಿ.
ಸರ್, ಕೊನೆಯದಾಗಿ ಇವತ್ತು ಯಾವೆಲ್ಲ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನು ಮಾಡ್ತಾ ಇದ್ದೀರಾ?
ಇವತ್ತು ಜಯಪುರ ರಸ್ತೆ ಅಗಲೀಕರಣ, ನಾಡ ಕಚೇರಿ, ಹೊಯ್ಗೆ ಬಯಲು ಸೇತುವೆ, ಇವು ಮೂರು ರಸ್ತೆಗಳನ್ನ ಇವತ್ತು ಮೂರು ಕಾಮಗಾರಿಗಳಿಗೆ ಇವತ್ತು ಗುದ್ಲಿ ಪೂಜೆ ಮಾಡ್ತಾರೆ.
ಓಕೆ, ನೋಡಿದ್ರಲ್ಲ, ಇದು ಶೃಂಗೇರಿ ಕ್ಷೇತ್ರದ ಶಾಸಕರು ಕ್ರೆಡಲ್ನ ಅಧ್ಯಕ್ಷರಾಗಿರುವಂಥ ರಾಜೇಗೌಡರು ಹೇಳ್ತಿರುವಂಥದ್ದು. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಹೆಚ್ಚಿನ ಅಭಿವೃದ್ಧಿ ಕೆಲಸವನ್ನು ಹಾಗೂ ಕ್ಷೇತ್ರದಲ್ಲೂ ಕೂಡ ಹೆಚ್ಚಿನ ಅಭಿವೃದ್ಧಿ ಕೆಲಸವನ್ನು ಮಾಡ್ತೇವೆ ಅನ್ನೋದು ಟಿ ಡಿ ರಾಜೇಗೌಡರ ಮಾತು. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ಅಭಿಷೇಕ್ ಶೃಂಗೇರಿ, Sahyadri Samachara, ಜೈಪುರ.